ವಕ್ಫ್ ಬೋರ್ಡ್ ವಕ್ರದೃಷ್ಟಿಗೆ ಸದನ ಕಲಹ ಕನ್ನಡಿ. ವಿಧಾನಸಭೆಯಲ್ಲಿ ಪ್ರತಿಪಕ್ಷ ಆಡಳಿತ ಪಕ್ಷ ಚಕಮಕಿ. ರೈತರು ದೇವಾಲಯದ ಆಸ್ತಿಗೆ ಧಕ್ಕೆ ಇಲ್ಲ ಎಂದು ಸರ್ಕಾರ ಅಭಯ. ಉತ್ತರ ಕರ್ನಾಟಕ ಅಭಿವೃದ್ಧಿಗೆ ಪ್ರತ್ಯೇಕ ಬಜೆಟ್. ಕೈಗಾರಿಕೆ, ಪ್ರವಾಸೋದ್ಯಮ ಅಭಿವೃದ್ಧಿ ಮೂಲಕ ಆದ್ಯತೆ ನೀಡಲು ಬಿಜೆಪಿ ಆಗ್ರಹ. ಕಳ್ಳನನ್ ಮಕ್ಕಳ ಬಗ್ಗೆ ಮಾತನಾಡಲು ನಾನು ಬಂದಿಲ್ಲ. ದರ್ಶನ್ಗೆ ಜಾಮೀನು ಸಿಗ್ತಿದ್ದಂತೆ ನಟ ಪ್ರಕಾಶ್ ರಾಜ್ ರಿಯಾಕ್ಟ್. ಡ್ರೋಣ ಪ್ರತಾಪ್ 3 ದಿನ ಪೊಲೀಸ್ ಕಸ್ಟಡಿಗೆ. ಸೋಡಿಯಂ ಬಳಸಿ ಸ್ಫೋಟ ಪ್ರಕರಣ. ತುಮಕೂರಿನ ಜನಕಲೋಟಿಗೆ ಡ್ರೋಣ ಪ್ರತಾಪ್ ಕರೆತಂದು ಸ್ಥಳ ಮಹಜರು ನಡೆಸಿದ ಪೊಲೀಸರು. ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಸಸ್ಯಾಹಾರದ ಜೊತೆ ಮಾಂಸಾಹಾರವನ್ನ ನೀಡಬೇಕು, ವಕೀಲರ ಒಕ್ಕೂಟ ಒತ್ತಾಯ. 1000 ಅಂಕ ಕುಸಿದು ಪುಟಿದೆದ್ದ ಸೆನ್ಸೆಕ್ಸ್. ಗೂಳಿ ಕರಡಿ ಸೆಣಸಾಟ. ಆರಂಭದಲ್ಲಿ ತೀವ್ರ ಕುಸಿತ, ಕೆಲ ಹೊತ್ತಿನಲ್ಲೇ ಬದಲಾದ ಟ್ರೆಂಡ್, ಹೂಡಿಕೆದಾರರು ನಿರಾಳ.